Hi hello ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. Welcome back to Swastik Sweet Home. ನಮ್ಮ ಚಾನಲ್ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ರಿ. ಇವತ್ತಿನ ವಿಡಿಯೋ ಬಂದು ಮನೆಯಲ್ಲೇ ನಾವು ಈಸಿಯಾಗಿ ಮೈಸೂರು ಪಾಕ್ ಹೇಗೆ ಮಾಡ್ಕೋಬೋದು ಅಂತ ನಾನು ಈ ವಿಡಿಯೋದ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ. ನಾನು ಹೇಗೆ ಮಾಡ್ತೀನಂತ ಪೂರ್ತಿ ವಿಡಿಯೋ ನೋಡಿ, ನೀವು ಅದೇ ಥರ ಮಾಡಿ ಸೂಪರಾಗಿ ಬರುತ್ತೆ ಮೈಸೂರು ಪಾಕಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಫಸ್ಟು ಕಡಲೆ ಹಿಟ್ಟು ತಗೊಳ್ರಿ. ನಾವು ಬೋಂಡಾ ಬಜ್ಜಿ ಮಾಡ್ತೀವಲ್ಲ ಅದೇ ಕಡಲೆ ಹಿಟ್ಟು 1 ಗ್ಲಾಸ್ ತಗೊಂಡಿದ್ದೀನಿ. ಸೇಮ್ ಗ್ಲಾಸಲ್ಲಿ 1.5 ಗ್ಲಾಸು ಎಣ್ಣೆ ತಗೊಂಡಿದ್ದೀನಿ. ನೀವು ಬೇಕಾದರೆ ಅರ್ಧ ತುಪ್ಪ ಹಾಕ್ಕೊಂಡು ಅರ್ಧ ಎಣ್ಣೆ ಹಾಕ್ಕೋಬೋದು. 1 ಗ್ಲಾಸ್ ಎಣ್ಣೆ ಹಾಕ್ಕೊಂಡು ಅರ್ಧ ತುಪ್ಪ ಆದರೂ ಹಾಕೋಬೋದು. ನಾನು 2 ಎಣ್ಣೆನ ಹಾಕ್ಕೊಂಡಿದ್ದೀನಿ. 1 ಗ್ಲಾಸ್ ನೀರು ತಗೊಳ್ರಿ, 2 ಗ್ಲಾಸು ಸಕ್ಕರೆ ತಗೊಳ್ರಿ. ಈಗ 1.5 ಗ್ಲಾಸು ಎಣ್ಣೆ ಬಿಸಿ ಮಾಡ್ಕೋಬೇಕು ಚೆನ್ನಾಗಿ. ಮೀಡಿಯಮ್ ಫ್ಲೇಮಲ್ಲಿ ಬಿಸಿ ಮಾಡ್ಕೊಳ್ಳೋಣ. ಎಣ್ಣೆ ಬಂದು ಸನ್ಫ್ಲವರ್ ಆಯಿಲ್ ತಗೊಂಡಿದ್ದೀನಿ. ಕರೆಕ್ಟಾಗಿ ನಾನು ಯಾವ ಥರ ತೋರಿಸ್ತದೆ ಅದೇ ಥರ ಮಾಡಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೋದು, ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕೋದೆಲ್ಲ ಮಾಡಬೇಡ್ರಿ. ಏಲಕ್ಕಿ ಪೌಡರ್. ಇವಾಗ ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ. ಎಣ್ಣೆ ಬಂದು ಬಿಸಿ ಆಗಬೇಕು. ಇವಾಗ ಹಸಿಹಿಟ್ಟು ಜಲಡಿ ಮಾಡ್ಕೊಳ್ಳೋಣ. ಉಂಡೆಗಳಿರುತ್ತಲ್ಲ, ಉಂಡೆಗಳಿರಬಾರ್ದು, ನೀಟಾಗಿ ಜಲಡಿ ಮಾಡ್ಕೊಳ್ರಿ. ಎಲ್ಲ ಜಲಡಿ ಮಾಡಿದ್ದಾಯಿತು. ಈಗ ಒಂದು ಪಾತ್ರೆ ತಗೊಳ್ರಿ. ಈ ಥರ ಅಗಲವಾಗಿರೋ ಪಾತ್ರೆ ತಗೋಬೇಕು. ನಾನು ಸಿಲ್ವರ್ ಪಾತ್ರೆ ತಗೊಂಡು, ನೀವು ಬೇಕಾದರೆ ಸ್ಟೀಲ್ ಪಾತ್ರೆ ಬೇಕಾದರೆ ತೊಗೋಬೋದು. ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಒಳಗಡೆ ಪಾತ್ರೆ ಎಲ್ಲ ನೀಟಾಗಿ ತುಪ್ಪ ಹಚ್ಕೋಬೇಕು. ಫಸ್ಟು ಈ ಥರ ಹಚ್ಕೊಂಡು ಸೈಡಲ್ಲಿ ಇಟ್ಕೊಂಬಿಡ್ರಿ. ಯಾಕೆ ಲಾಸ್ಟಲ್ಲಿ ಮೈಸೂರು ಪಾಕು ಬೇಗ ಆಗುತ್ತೆ. ಎಣ್ಣೆ ಬಿಸಿಗಿಟ್ಟಿದ್ದೀನಿ. ಫ್ಲೇಮ್ ಬಂದು ಲೋ ಇಟ್ಕೊಳ್ರಿ. ಇನ್ನೊಂದು ಕಡೆ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಬಂದು ಸ್ವಲ್ಪ ಮಂದ ಇರೋ ತಗೊಳ್ರಿ. ಇವಾಗ 2 ಗ್ಲಾಸ್ ಸಕ್ಕರೆ ಹಾಕಿದ್ದೀನಿ. 1 ಗ್ಲಾಸ್ ನೀರು, 2 ಗ್ಲಾಸ್ ಸಕ್ಕರೆಗೆ 1 ಗ್ಲಾಸ್ ನೀರು ಹಾಕ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಸಕ್ಕರೆ ಕರಸ್ಕೋಬೇಕು. ಪೂರ್ತಿ ಸಕ್ಕರೆ ಕರಗೋವರೆಗೂ ಮೀಡಿಯಮಲ್ಲಿ ಇಟ್ಕೋಬೇಕು. ಮಿಕ್ಸ್ ಮಾಡ್ತಾಯಿರ್ರಿ. ಒಂದೆಲೆ ಪಾಕ ಬರೋವರೆಗೂ ಈ ಥರ ಮಿಕ್ಸ್ ಮಾಡ್ತಾಯಿರ್ರಿ. ಮಧ್ಯದಲ್ಲಿ ನೋಡ್ಕೊತಾ ಇರಬೇಕು. ಒಂದೆಲೆ ಪಾಕ ದಾರ ಥರ ಬರಬೇಕು. ಈ ಥರ ಅಂಟಬಾರ್ದು, ದಾರ ಥರ ಬರಬೇಕು. ನೋಡಿ ಕಾಣಿಸ್ತಾ ಈ ಥರ ಕಟ್ಟಾಗಬಾರ್ದು ಮಧ್ಯಲ್ಲೇ. ಹಿಂಗೆಳಿದ್ರೆ ದಾರ ಥರ ಬರಬೇಕು.
ನೋಡಿ, ಕಾಣಿಸ್ತಾ ಇದೆಯಾ? ನೋಡಿ, ಕಟ್ಟಾಗ್ತಾಯಿದೆ. ಇನ್ನೂ ಬರಬೇಕು ಪಾಕ. ಇನ್ನೂ ಒಂದೆರಡು ನಿಮಿಷ ಕುದಿಸ್ಕೊಳ್ಳೋಣ. ಈಗ ಏಲಕ್ಕಿ ಪೌಡರ್ ಅರ್ಧ ಟೀ ಸ್ಪೂನ್ ಏಲಕ್ಕಿ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ರಿ. ಪಾಕ ಬಂದು ಈ ಥರ ನಾವು ಚೆಕ್ ಮಾಡ್ತಾ ಇರಬೇಕು ಮಧ್ಯದಲ್ಲಿ, ಇಲ್ಲಾಂದರೆ ಗಟ್ಟಿ ಪಾಕ ಆಗೋಗುತ್ತೆ. ಮಧ್ಯದಲ್ಲಿ ಈ ಥರ ಒಂದೆಲ್ಲ ಪಾಕ ಬರೋವರೆಗೂ ಈ ಥರ ಚೆಕ್ ಮಾಡ್ಕೊತಾ ಇರಬೇಕು. ಈಗ ನೋಡಿ, ಕಾಣಿಸ್ತಾ ಇದೆಯಲ್ಲ, ಹಿಂಗೆ ಇಟ್ಕೊಂಡ್ರೆ ಒಂದೆಲ್ಲ ಪಾಕ ಈ ಥರ ಬರಬೇಕು, ದಾರ ಥರ ಸಣ್ಣಗೆ ಬರಬೇಕು, ಕಟ್ಟಾಗಬಾರ್ದು ಮಧ್ಯದಲ್ಲೇ. ಈಗ ಫ್ಲೇಮ್ ಬಂದು ಲೋ ಮಾಡ್ಕೊಂಬಿಡ್ರಿ. ಮೀಡಿಯಮಲ್ಲಿ ಇತ್ತಲ್ಲ, ಇವಾಗ ಲೋ ಮಾಡ್ಕೊಳ್ರಿ. ಈಗ ಸ್ವಲ್ಪ ಸ್ವಲ್ಪನೇ ಹಾಕಿ ಕಡಲೆ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ಎಲ್ಲ ಹಾಕೋಬೇಡ್ರಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ರಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ಹಾಕ್ಕೊಂಡ್ರೆ ಗಂಟು ಕಟ್ಕೊಂಡ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಪಾಕ ಹಸಿಟ್ಟು ಎರಡು ನೀಟಾಗಿ ಮಿಕ್ಸ್ ಮಾಡಬೇಕು. ಸೈಡಲ್ಲಿರೋ ಸ್ಪೂನಲ್ಲಿ ಒಂದು ಸ್ಪೂನಲ್ಲೆಲ್ಲ ಕ್ಲೀನಾಗಿ ತೆಗೆದುಬಿಟ್ಟು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಮಿಕ್ಸ್ ಮಾಡ್ಕೊಳ್ರಿ. ಈ ಥರ ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಕಾಣಿಸ್ತಾ ಇದೆಯಲ್ಲ. ಈಗ ಎಣ್ಣೆ ಬಿಸಿಯಾಗಿದೆ. ಸ್ಟೋವ್ ಆಫ್ ಮಾಡೋಕ್ಕೆ ಹೋಗ್ಬೇಡ್ರಿ. ಎಣ್ಣೆ ಬಿಸಿ ಆಗ್ತಾನೆ ಇರಬೇಕು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಿರಬೇಕು. ಒಂದೇ ಸಲ ಎಣ್ಣೆನೂ ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇರಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ರಿ. ನಾವು 1.5 ಗ್ಲಾಸ್ ಎಣ್ಣೆ ಬಿಸಿ ಮಾಡಿದ್ದೀವಲ್ಲ, ಅಷ್ಟು ಎಣ್ಣೆ ಹಿಡಿಸುತ್ತೆ. ಹೈ ಫ್ಲೇಮಲ್ಲಿ ಇಟ್ಟರೆ ಕೆಳಗಡೆ ಸೀದೋಗುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೊಳ್ರಿ. ನೋಡಿ, ಈ ಮಿಕ್ಸ್ ಮಾಡ್ತಾನೆ ಇರಬೇಕು. ಇವತ್ತು ಮಾಡ್ತಾ ಇರೋ ಮೈಸೂರು ಪಾಕ್ ಬಂದು gati Mysore pak. ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ರಿ. ನೋಡಿ, ರೆಡಿ ಆಯಿತು. ಎಣ್ಣೆ ಎಲ್ಲ ಆಯಿತು, ಖಾಲಿ ಆಯಿತು. ಎಣ್ಣೆ ಎಲ್ಲ ಖಾಲಿ ಆಯಿತು. ನೋಡಿ, ಬಾಣಲಿಗೆ ಅಂಟ್ಕೋಬಾರ್ದು, ಈ ಥರ ಸಪ್ರೇಟಾಗಿ ಬರಬೇಕು. ನೋಡಿ, ಅಂಟ್ಕೊತಾ ಇಲ್ಲ. ನಾವು ಹಾಕಿರೋ ಎಣ್ಣೆ ಎಲ್ಲ ನೀಟಾಗಿ ಎಲ್ಕೊಂಬಿಟ್ಟಿದೆ. ನೋಡಿ, ಸೈಡಲ್ಲಿ ಎಣ್ಣೆ ಬಿಟ್ಕೊತಾ ಇದೆಯಲ್ಲ, ಆ ಥರ ಎಣ್ಣೆ ಬಿಟ್ಕೊತಾ ಇರಬೇಕು. ಇವಾಗ ರೆಡಿ ಆಯಿತು. ಇವಾಗ ಬಿಸಿ ಇದ್ದಂಗೆ ನಾವು ತುಪ್ಪ ಸವರ್ಕೊಂಡಿರೋದಕ್ಕೆ ಹಾಕ್ಕೊಂಬಿಡ್ರಿ. ಗಟ್ಟಿಯಾಗಿ ಪ್ರೆಸ್ ಮಾಡಬಾರ್ದು, ಸುಮ್ಮನೆ ಮೇಲೆ ಮಾತ್ರ ಲೆವೆಲ್ ಮಾಡ್ಕೊಳ್ರಿ. ಇವಾಗ ಒಂದು 2 ನಿಮಿಷ ಹಾಗೆ ಬಿಟ್ಬಿಡೋಣ. 2 ನಿಮಿಷ ಆಯಿತು. ಈಗ ಒಂದು ಚಾಕು ತಗೊಂಡು ಕಟ್ ಮಾಡ್ಕೋಬೇಕು. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ರಿ. ಬಿಸಿ ಬಿಸಿ ಇದ್ದಂಗೆ ಕಟ್ ಮಾಡ್ಕೋಬೇಕು, ತಣ್ಣಗಾದ್ಮೇಲೆ ಕಟ್ ಮಾಡೋಕ್ಕಾಗಲ್ಲ. ಒಂದು 2 ನಿಮಿಷ ಆದಮೇಲೆ ಕಟ್ ಮಾಡ್ಕೋಬೇಕು ನಾವು.
ನಿಮ್ಗೆ ಯಾವ ಥರ ಸೈಜ್ ಬೇಕೋ ಆ ಥರ ಸೈಜಲ್ಲಿ ಕಟ್ ಮಾಡ್ಕೊಳ್ರಿ. ಕಟ್ ಮಾಡಿದ್ದಾದಮೇಲೆ ಒಂದು 4 ಅವರ್ಸು ಪ್ಲೇಟ್ ಮುಚ್ಚಿಟ್ಬಿಟ್ಟು ಬಿಟ್ಬಿಡ್ರಿ. ಒಂದು 4 ಅವರ್ ಆಗ ಬಿಟ್ಟರೆ ಒಳಗಡೆ ಈ ಬ್ರೌನಿಷ್ ಕಲರ್ ಬಂದಿರುತ್ತೆ. ಇವಾಗ ಆಯಿತು 4 ಅವರು. ಇವಾಗ ತೆಗೆದು ನೋಡೋಣ. ಫುಲ್ ತಣ್ಣಗಾಗಿರಬೇಕು ನೋಡಿ. ಒಂಚೂರು ಆಯಿಲ್ ಇಲ್ಲ, ನೀಟಾಗಿ ನಾವು ಹಾಕಿರೋ ಆಯಿಲ್ ಕರೆಕ್ಟಾಗಿ ಸರೋಗಿದೆ. ಕಟ್ ಮಾಡಿದ್ದೀವಲ್ಲ ಪೀಸ್ ಎಲ್ಲ ಈಸಿಯಾಗಿ ಕಟ್ಟಾಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ನಾನು ಬರೀ ಎಣ್ಣೆ ಹಾಕಿದ್ದೀನಿ, ಬೇಕಾದರೆ ಅರ್ಧ ತುಪ್ಪ ಅರ್ಧ ಎಣ್ಣೆ ಹಾಕ್ಕೋಬೋದು. ಮಕ್ಕಳಿಗೆ ಈ ಥರ ಮನೇಲಿ ಮಾಡಿಟ್ರೆ ಮಕ್ಕಳು ಅಲ್ಲ ದೊಡ್ಡವ್ರಿಗೂ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಹಬ್ಬಗಳೆಲ್ಲ ಬರುತ್ತಲ್ಲ, ಆ ಟೈಮಲ್ಲಿ ಈ ಥರ ಮಾಡಿಟ್ಕೊಂಡ್ರೆ ಸ್ವೀಟು ತುಂಬ ಇಷ್ಟಪಟ್ಟು ತಿಂತಾರೆ ಮನೆಯಲ್ಲಿ. ಎಷ್ಟು ನೋಡ್ರಿ, ಒಂದು ಪೀಸ್ ಮಾಡಿ ತೋರಿಸ್ತೀನಿ ನೋಡಿರಿ ಎಷ್ಟು ಸಾಫ್ಟ್ ಇದೆ ಅಂತ. ನೋಡಿ, ಒಳಗಡೆ ಎಲ್ಲ ಈ ಥರ ಇರಬೇಕು. ತುಂಬ ಚೆನ್ನಾಗಿದೆ. ನೀವು ಬೇಕಾದರೆ ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೋಬೋದು. ಸಾಫ್ಟ್ ಇರುತ್ತೆ, ಹಾಗೆ ಟೇಸ್ಟ್ ಇರುತ್ತೆ. ನಿಮಗೆ ಮೈಸೂರು ಪಾಕ್ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೊಂದು ವಿಡಿಯೋ ಸಿಗೋಣ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್ ಬಾಯ್.